ರಾಷ್ಟ್ರೀಯ ಅಹಿಂದ ಸಂಘಟನೆ ರಾಷ್ಟ್ರೀಯ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗ ಮತ್ತು ಎಸ್‌ಸಿ, ಎಸ್‌ಟಿ ಸಂಘ ಜಿಲ್ಲಾ ಘಟಕ ಕಲಬುರಗಿ. RSS ಹಟಾವೋ ಸಂವಿಧಾನ ಬಚಾವೋ. ಕಲಬುರಗಿ ಜಗತ್ ವೃತ್ತದಲ್ಲಿ ಅಂಬೇಡ್ಕರ್ ಪ್ರತಿಮೆ ಎದುರು ಸಂವಿಧಾನ ಉಳಿವಿಗಾಗಿ ಭೀಮ ನಡಿಗೆ ಜಾಥಾ ಹಾಗೂ ಶ್ರೀ ಪ್ರಿಯಾಂಕಾ ಖರ್ಗೆಯವರ ಬೆಂಬಲಿಸಿ ರಾಷ್ಟ್ರೀಯ ಅಹಿಂದ ಸಂಘಟನೆ ವತಿಯಿಂದ ರಾಜ್ಯವ್ಯಾಪ್ತಿ ಹೋರಾಟವನ್ನು ಮಾಡಿಕೊಳ್ಳಲಾಗಿದೆ. ಅದೇ ರೀತಿ ಕಲಬುರಗಿ ದಿನಾಂಕ 24ನೇ ತಾರೀಕು ಸೋಮವಾರ ದಿವಸ 12 ಗಂಟೆಗೆ ಡಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲ್ನಿಂದ ಭೀಮ ನಡಿಗೆ ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ರಾಷ್ಟ್ರೀಯ ಅಹಿಂದ ಸಂಘಟನೆ ಹೇಳಿದರು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರು ಮುತ್ತಣ್ಣ ಎಸ್ ಶಿವಳ್ಳಿ, ಜಿಲ್ಲಾ ಅಧ್ಯಕ್ಷ ಶಿವಶಂಕರ್ ಗುಂಡಗುರ್ತಿ, ಮರೆಪ್ಪ ಕಣ್ಕೊಳ, ಮಹಬೂಬ್ ಕಾಚೂರ, ಪಟೇಲ್ ದೇವು ಬಿಲ್ವಾರ ಉಪಸ್ಥಿತರಿದ್ದರು.
ಉಳಿಸಿ! ಸಂವಿಧಾನ ಉಳಿಸಿ! ಸಂವಿಧಾನ ಉಳಿಸಿ! ಬೋಲೋ ಬೋಲೋ ಜೈ ಭೀಮ್! ಬೋಲೋ ಬೋಲೋ ಜೈ ಭೀಮ್! ಬೋಲೋ ಬೋಲೋ ಜೈ ಭೀಮ್! ಸಂವಿಧಾನ ವಿರೋಧಿ RSSಗೆ, ಸಂವಿಧಾನಬದ್ಧವಾಗಿ ರಿಜಿಸ್ಟ್ರೇಷನ್ ಆಗದ RSSಗೆ, ಸಂವಿಧಾನ ವಿರೋಧಿ RSSಗೆ, ಸಂವಿಧಾನ ಉಳಿಸಿ, ಸಂವಿಧಾನ ಉಳಿಸಿ, ಸಂವಿಧಾನ ವಿರೋಧಿ RSSಗೆ.
ನಮ್ಮ ನಾಯಕರಾದಂತ ಪ್ರಿಯಾಂಕಾ ಖರ್ಗೆ ಅವರ ಬಗ್ಗೆ RSS ಅವರು ಅಲ್ಲ ಸಲ್ಲದ ಮಾತುಗಳನ್ನು ಆಡಿ ಸುಮ್ಮನೆ ಕೋಮು ಗಲಭೆ, ಶಾಂತಿ ನಾಡಲ್ಲಿ, ಕಲ್ಯಾಣ ಕರ್ನಾಟಕ ಶರಣರ ನಾಡು, ಬಸವಣ್ಣನ ನಾಡು, ಶರಣ ಬಸಪ್ಪನ ನಾಡಲ್ಲಿ ಸುಮ್ಮನೆ ತಂದು ಕೋಮು ಗಲಭೆ ಹಚ್ತಿದ್ದಾರೆ. ಪ್ರಿಯಾಂಕಾ ಖರ್ಗೆ ಅವರ ಬಗ್ಗೆ ಸುಮ್ಮನೆ ಸುಳ್ಳಾದ ಅಲ್ಲ ಸಲ್ಲದ ಆರೋಪ ಹಚ್ಚಿ, RSS register ಇಲ್ಲ ಸಂಘಟನೆ, 100 ವರ್ಷ ಪಥಸಂಚಲನೆ ಮಾಡ್ತಾರ. ಆ ಸಂಘಟನೆ ರಿಜಿಸ್ಟರ್ ಇಲ್ಲದಂತ ಸಂಘಟನೆ ತಂದು ಸುಮ್ಮನೆ ಸುಳ್ಳನ್ನು ಹೇಳಿ ಎಲ್ಲಾ ಜಾತಿ ಜನಾಂಗದವರಿಗೆ ಅಲ್ಲ ಸಲ್ಲದ ಭರವಸೆಯನ್ನು ನೀಡಿ ಸುಮ್ಮನೆ ನಾವು ಇಲ್ಲೆಲ್ಲ ಒಳ್ಳೆಯ ಶಾಂತಿ ಧರ್ಮದಲ್ಲಿ ಅಶಾಂತಿ ಧರ್ಮವನ್ನು ಹುಟ್ಟಿಸ್ತಿದ್ದಾರೆ. ಆ ಧರ್ಮವನ್ನು, ಆ RSS ಸಂಘಟನೆಯನ್ನು ಕೂಡ ಗುಲ್ಬರ್ಗ ಜಿಲ್ಲೆಯಲ್ಲೆಲ್ಲ ಇಡೀ ದೇಶದಂತ ಬ್ಯಾನ್ ಆಗ್ಬೇಕು. ಆ ಸಂಘಟನೆಯಿಂದ ಎಲ್ಲ ಹಿಂದೂದವರು, ದಲಿತರು ಎಲ್ಲರೂ ಕೂಡ ದೂರ ಆಗಿರ್ಬೇಕು. ಮತ್ತು ಇನ್ನೊಂದು, ಇಲ್ಲಿ ನಾವು ಕಲಬುರಗಿಯಲ್ಲಿ ಬಸವ ಪಥ ಸಂಚಲನ ಮಾಡ್ತಿದೀವಿ, ಬುದ್ಧನ ಪಥ ಸಂಚಲನ ಮಾಡ್ತಿದೀವಿ, ಶರಣ ಬಸಪ್ಪನ ಪಥ ಸಂಚಲನ ಮಾಡ್ತಿದೀವಿ ಮತ್ತು ಅಂಬೇಡ್ಕರ್ ಪಥ ಸಂಚಲನ ಮಾಡ್ತಿದೀವಿ. ಇಲ್ಲಿ ಕನಕದಾಸರ ಪಥ ಸಂಚಲನ ಮಾಡ್ತಿದೀವಿ ಮತ್ತು ಅಂಬಿಗರ ಚೌಡಯ್ಯನ ಪಥ ಸಂಚಲನ ಮಾಡ್ತಿದೀವಿ. ಇವತ್ತು ಶರಣರ ನಾಡನ್ನು ಶರಣರ ಪಥ ಸಂಚಲನ ಬಿಟ್ಟು RSS ಪಥ ಸಂಚಲನ ಮಾಡ್ತಿದ್ದಾರೆ. ಇವತ್ತು ಬಸವಣ್ಣರು ಏನ್ ಹೇಳಿದಾರೆ ಗೊತ್ತಾ? ಬಸವ ಧರ್ಮ ವಿಶ್ವಕ್ಕೆ ಮಾದರಿ ಧರ್ಮ. ಬಸವಣ್ಣನ ಬಗ್ಗೆ ಇವತ್ತು ಮಾತಾಡ್ತಾ ಇಲ್ಲ RSS ಅವರು, ಬುದ್ಧನ ಬಗ್ಗೆ ಮಾತಾಡ್ತಿಲ್ಲ RSS ಅವರು, ಅಂಬೇಡ್ಕರ್ ಬಗ್ಗೆ ಮಾತಾಡಲ್ಲ RSS ಅವರು. ಸುಮ್ಮನೆ ಯಾವ್ದಾರ ಅದು ಅರ್ಧ ಚಡ್ಡಿ ಹಾಕಿದವ್ರ ಬಗ್ಗೆ ಮಾತಾಡ್ತಿದ್ದಾರೆ. ಅರ್ಧ ಚಡ್ಡಿ ದೇಶಕ್ಕೆ ಏನು ಕೊಡುಗೆನೇ ಇಲ್ಲ. ಸುಮ್ಮನೆ ಸುಳ್ಳು ಹೇಳಿ ಜನರನ್ನ ಹಾಳು ಮಾಡ್ತಾರೆ. ಈ ಮಾತನ್ನ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಾನು ಮರಪ್ಪ ಕಡ್ಕೋಳ, congress ಮುಖಂಡರು, ಯಡ್ರಾಮಿ.